Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Friends, Madhu simple life Kannada ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನ ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. ಇನ್ನು ಫ್ರೆಂಡ್ಸ್, ಈ ಬೋರ್ವೆಲ್ಲ ಯಾವ ಕಾರಣಕ್ಕೆ ಹಾಕ್ಸಿದ್ದೀವಿ, ಎಷ್ಟು ಫೀಟ್ ಹಾಕ್ಸಿದ್ದೀವಿ, ಎಷ್ಟು ಫೀಟಿಗೆ ನೀರು ಬಂತು, ನೀರು ಎಷ್ಟು ಇಂಚು ಬಂತು, ಎಲ್ಲನೂ ನಾನು ಒಂದು ಲಾಂಗ್ ವಿಡಿಯೋ ಅಲ್ಲಿ ಶೇರ್ ಮಾಡ್ಕೊಂಡೀನಿ. ಆ ಲಾಂಗ್ ವಿಡಿಯೋನ ಇನ್ನೂ ಯಾರು ನೋಡಿಲ್ಲ, ನೋಡೋ ಇಂಟ್ರೆಸ್ಟ್ ಇದ್ದರೆ, ನಿಮಗೊಂದು ಐಡಿಯಾ ಬೇಕನ್ಸಿದ್ರೆ ಆ ವಿಡಿಯೋ ಕೂಡ ನೀವು ಚೆಕ್ ಮಾಡಿ ನೋಡ್ಬೋದು. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಬೋರ್ವೆಲ್ಗೆ ಮುತ್ತೈದೆಯರಿಗೆ ಮಾಡಾಕ್ತೀನಿ. ಬೋರ್ವೆಲ್ ಹಾಕ್ಸಿದ ಮೇಲೆ ಮೋಟ್ರ್ ಇಳಿಸಿ, ಕೆಬಿಯಿಂದ ಎಲ್ಲನೂ ಲೈನ್ ಎಲ್ಲನೂ ಕನೆಕ್ಷನ್ ಕೊಟ್ಕೊಂಡು ಮೋಟ್ರ್ ಇಳಿಸಿ ನೀರು ಕೂಡ ಒಗ್ಸಿದ್ದೀವಿ. ನೀರು ಕೂಡ ಚೆಕ್ ಮಾಡಿದ್ದೀವಿ. ನೀರು ಕೂಡ ತುಂಬ ಟೇಸ್ಟ್ ಐತಿ. ಈಗ ನಮ್ಮ ಕಡೆ ಒಂದು ಉತ್ತರ ಕರ್ನಾಟಕ ಸೈಡ ಒಂದು ಪದ್ಧತಿ ಐತಿ. ಬೋರ್ವೆಲ್ ಹಾಕ್ಸಿದ ತಕ್ಷಣ ಸಾಮಾನ್ಯವಾಗಿ ಎಲ್ಲರ ಕಡೆಯೂ ಗಂಗಾ ಮಾತೆಗೆ ಒಂದು ಪೂಜೆಯನ್ನು ಮಾಡ್ತಾರೆ, ಬೋರಿಗೆ ಪೂಜೆ ಮಾಡ್ತಾರೆ. ಅವ್ರಿಗಿಷ್ಟ ಇದ್ದವರು ಮುತ್ತೈದೆಯರಿಗೆ ಮಾಡ್ತಾರೋ ಸೀರೆ ಉಡಿಸಿ, ಇಷ್ಟ ಇಲ್ದವರು ಸಾಮಾನ್ಯವಾಗಿ ಪೂಜೆ ಮಾಡಿ ಕಾಯಿ ಒಡೆದು ನೈವೇದ್ಯ ಅಂತೂ ಮಾಡೇ ಮಾಡ್ತಾರೆ. ಇನ್ನು ನಮ್ಮ ಕಡೆ ಇನ್ನೊಂದು ಪದ್ಧತಿ ಏನಂದ್ರೆ, ಬೋರ್ವೆಲ್ ಹಾಕ್ಸಿದಾಗ, ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದಾಗ, ಯಾವುದಾದ್ರೂ ಒಂದು ಹೊಸ ಕನ್ಸ್ಟ್ರಕ್ಷನ್ ಮಾಡುವ ಹೊತ್ನ್ಯಾಗ ನಮಗೆ ಬೇಕಾದವ್ರು ಅಂದ್ರೆ ನಮ್ಮ ಸಂಬಂಧಿಕರು ಇರ್ಬೋದು, ನಮ್ಮ ಆಜು ಬಾಜು ಮನೆಯವ್ರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಮಗೆ ಅತಿ ಆತ್ಮೀಯರಾದವರು, ಒಂದು ನಾವು ಹೊಸ ಕೆಲಸ ಸ್ಟಾರ್ಟ್ ಮಾಡಿದ ಮೇಲೆ ಬೋರ್ವೆಲ್ ಹಾಕ್ಸಿದಾಗ, ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಪಾಯ ಹಾಕಿದಾಗ, ಸ್ಲ್ಯಾಪ್ ಹಾಕಿದಾಗ ಒಂದಿಷ್ಟು ಬಾಳೆಹಣ್ಣು ಚುರುಮುರಿ ತೊಗೊಂಡು ಬಂದಿರ್ತಾರೆ ಬಹಳಷ್ಟು. ಅದು ಒಂದು ಪದ್ಧತಿ ನಮ್ಮ ಕಡೆ. ನಮಗೆ ಬೇಕಾದವರು ನಮ್ಮ ಮನೆಗೆ ತೊಗೊಂಡು ಬರ್ತಾರೆ. ನಾವು ಆ ಕನ್ಸ್ಟ್ರಕ್ಷನ್ದ ಸಲುವಾಗಿ ತಂದಿದ್ರಂದ್ರೆ ಅಲ್ಲೇ ಒಯ್ದು ಪೂಜೆ ಮಾಡ್ತೀವಿ. ಈಗ ನಾವು ಬೋರ್ವೆಲ್ ಹಾಕ್ಸಿವಲ್ಲ, ಬೋರ್ವೆಲ್ಗೆ ಅಂತೇಳಿ ನಮ್ಮ ರಿಲೇಷನ್ ತೊಗೊಂಬಂದಿದ್ರು. ಅದನ್ನು ನಾವು ಹಾಗೆ ಯೂಸ್ ಮಾಡೋ ಹಾಗಿಲ್ಲ. ಬಾಳೆಹಣ್ಣು ಚುರುಮುರಿ ಇಲ್ಲಿ ಬೋರ್ವೆಲ್ ಹತ್ರ ತಂದು ಆ ಬುಟ್ಟಿ ಇಲ್ಲೇ ಇಟ್ಟು ಪೂಜೆ ಮಾಡಿ, ನೆಕ್ಸ್ಟ್ ಅದನ್ನು ಬಿಚ್ಚಿ ಬೋರ್ವೆಲ್ಗೆ ಆ ಬಾಳೆಹಣ್ಣು ಚುರುಮುರಿ ಉಡಿ ತುಂಬಿ ನೈವೇದ್ಯ ಮಾಡಿ, ಆಮೇಲೆ ನಮ್ಮ ಏರಿಯಾದವ್ರಿಗೆ, ನಮಗೆ ಬೇಕಾದವ್ರಿಗೆ ಬೀರುವಂತಹ ಒಂದು ಪದ್ಧತಿ ಇದು. ಮನೆಯಲ್ಲಿ ಹೆಣ್ಮಕ್ಳಿದ್ರಂದ್ರೆ ಹೆಣ್ಮಕ್ಳನ್ನ ಕರೆಸ್ಬಿಟ್ಟು ಪೂಜೆ ಮಾಡಿಸಿ, ಆ ಬುಟ್ಟಿಯನ್ನು ಪೂಜೆ ಮಾಡಿಸಿ ಅದನ್ನು ಬಿಚ್ಚಿಸ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ಲ, ನನಗೂ ಹೆಣ್ಮಕ್ಳಿಲ್ಲ, ನಮ್ಮ ಅತ್ತೆಗೂ ಹೆಣ್ಮಕ್ಳಿಲ್ಲ. ಹಾಗಾಗಿ ನಮಗೆ ಬೇಕಾದವ್ರನ್ನ ಹೆಣ್ಮಕ್ಳು ಅಂಥೇಳಿ ಕರ್ಕೊಂಡು ಮಾಡ್ಬೋದು. ಇನ್ನು ನನಗಂತೂ ಬೋರ್ವೆಲ್ ಹಾಕ್ಸಿದ್ದಾಯಿತು, ನೀರು ಚೆನ್ನಾಗಿ ಬಿದ್ದಿದ್ದು, ಟೇಸ್ಟ್ ಇದ್ದಿದ್ದು ಎಲ್ಲನೂ ಒಂದು ಖುಷಿ ನೋಡಿರಿ. ನಮ್ಮ ಲೈಫಲ್ಲಿ ಒಂದು ಮನೆ ಕಟ್ಟಬೇಕನ್ನೋ ಕನಸಿತ್ತು, ಸುಮಾರು ಸರ್ತಿ ಹಂಚ್ಕೊಂಡೀನಿ. ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೀವಿ, ಬೋರ್ವೆಲ್ ಹಾಕ್ಸಿದ್ದೀವಿ. ಫಸ್ಟ್ ಟೈಮ್ ನಾವು ಬೋರ್ವೆಲ್ ಹಾಕ್ಸಿದ್ದು ನಮ್ಮ ಲೈಫ್ನಾಗ. ಯಾವಾಗೂ ಬೋರ್ವೆಲ್ ಹಾಕ್ಸಿಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾನೂ ಇರಲಿಲ್ಲ. ಎಲ್ಲನೂ ಹೊಸದನ್ನು ಸ್ಟಾರ್ಟ್ ಮಾಡಾಕತ್ತೀವಲ್ಲ, ಒಂಥರ ನನ್ನ ಮನಸ್ಸಿಗೂ ಖುಷಿ. ಆ ಒಂದು ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದಕ್ಕೆ ನನಗೆ ಹೊಸದಾಗಿ ನಾವು ಫಸ್ಟ್ ಟೈಮ್ ಬೋರ್ ಹಾಕ್ಸಿದ ಕೂಡಲೇ ಬೇಗ ಕಡಿಮೆ ಫೀಟಿಗೆನ ನೀರು ಬೀಳ್ತು, ರುಚಿನೂ ಐತಿ, ಸಾಕಷ್ಟು 2.5 ಇಂಚ್ ನೀರನ್ನು ಬಿಂತು. ಅದೆಲ್ಲ ನನಗೆ ಖುಷಿ ಇರೋದ್ರಿಂದ ನಾನು ಗಂಗಾ ಮಾತೆಗೆ ಒಂದು ಪೂಜೆ ಮಾಡಿ ಮುತ್ತೈದೆಯರಿಗೆ ಮಾಡಿನ ಎಲ್ಲ ನಮ್ಮ ಮನೆ ಕನ್ಸ್ಟ್ರಕ್ಷನನ್ನು ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಒಂದು ನನ್ನ ಮನಸ್ಸಲ್ಲಿತ್ತು. ನಮ್ಮ ರಿಲೇಷನ್ನ ಬಾಳೆಹಣ್ಣು ತಂದ ಕೂಡಲೇ ಅವರು ಸಜೆಷನ್ ಮಾಡಿದರು, ಕೆಲವೊಬ್ಬರು ನನಗೆ ಸಜೆಷನ್ ಮಾಡಿದರು, ಒಬ್ಬಳೇ ಇರ್ತಿ ಮುತ್ತೈದೆಯರಿಗೆ ಅದು ಯಾಕೆ ಮಾಡ್ತೀಯ, ಅಷ್ಟೊಂದು ಕೆಲಸ ಮಾಡ್ಕೋಬೇಡ, ಹೆವಿ ಕೆಲಸ ಆಗ್ತೈತಿ, ಸುಮ್ಮನೆ ತ್ರಾಸು ಮಾಡ್ಕೋಬೇಡ, ಮನೆ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆ ಓಪ್ನಿಂಗ್ ಒಳಗೆ ಮುತ್ತೈದೆಯರಿಗೆ ಮಾಡಲೇಬೇಕಾಗ್ತೈತಿ, ಅವಾಗ ಪೂಜೆ ಎಲ್ಲ ಹಾಕಿಸ್ತೀವಲ್ಲ ಮನೆ ಓಪ್ನಿಂಗ್ ಒಳಗೆ ಬೋರ್ವೆಲ್ ಪೂಜೆ ಮಾಡಿ ಮುತ್ತೈದೆಯರಿಗೆ ಮಾಡಿನ ಓಪ್ನಿಂಗ್ ಮಾಡಬೇಕಾಗ್ತೈತಿ, ಆ ಟೈಮಲ್ಲಿ ಮುತ್ತೈದೆಯರಿಗೆ ಮಾಡ್ತಿ, ಈಗ ಮಾಡಬೇಡ ಒಬ್ಬಳೇ ಇರ್ತಿ, ಹಾಗೇ ಬಾಳೆಹಣ್ಣು ಚುರುಮುರಿ ಅಲ್ಲಿ ತೊಗೊಂಡೋಗಿ ಪೂಜೆ ಮಾಡಿಕೊಂಡು ಬೀರ್ ಬಿಡು ಅಂತಂದರು. ನನಗೆ ಯಾಕೋ ಅದು ಮನಸ್ಸಿಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಒಪ್ಪಲಿಲ್ಲ. ಮುತ್ತೈದೆಯರಿಗೆ ಮಾಡಲೇಬೇಕು, ಫಸ್ಟ್ ಟೈಮ್ ಬೋರ್ ಹಾಕ್ಸೀವಿ, ನೀರು ಬಿದ್ದೈತಿ, ಮನೆ ಕನ್ಸ್ಟ್ರಕ್ಷನ್ ಏನು ಸ್ಟಾರ್ಟ್ ಮಾಡ್ತೀವಿ, ಮುತ್ತೈದೆಯರಿಗೆ ಮಾಡಿಬಿಟ್ಟಣ ಇಲ್ಲಿಂದ ಪ್ರಾರಂಭಿಸಿದ್ರೆ ಆಯಿತು ಅಂತ ಅನ್ನಿಸ್ತು. ಒಬ್ಬಳೇ ಇದ್ದರೂ ಕೆಲಸ ಜಾಸ್ತಿ ಆದ್ರೂ ಒಂದಿಬ್ಬರಿಗೆ ಆದರೂ ಮಾಡಬೇಕು, ಮತ್ತು ಮನೆ ಓಪ್ನಿಂಗಲ್ಲಿ 5 ಮಂದಿಗೆ ಮಾಡೋಣ ಅಂಥೇಳಿ ಒಂದಿಬ್ಬರಿಗೆ ಮುತ್ತೈದೆಯರಿಗೆ ಹೇಳಿದ್ದೆ. ನಿನ್ನೆ ನಂತರನ ಹೇಳಿ ಬಂದಿದ್ದೆ. ಅವರು ಬಿಸಿಲು ಭಾಳ ಐತಿ, ಇವಾಗ ಸ್ವಲ್ಪ ಟೈಮ್ ಆದ್ರೂ ಅಲ್ಲಿ ಸೈಟ್ ಒಳಗೆ ನಿಲ್ಲಕ್ಕಾಗಂಗಿಲ್ಲ, ಭಾಳಷ್ಟು ಬಿಸಿಲು ಇರ್ತೈತಿ, ಕಾಲು ಸುಡ್ತಾವು, ಬೇಗ ಮಾಡಂತಂದಿದ್ರು. ನಾನು ಕೂಡ ಹೇಳಿದ್ದೆ, ಹೌದ್ರಿ ಒಂದು 8 ಗಂಟೆಗನ ನಾವು ಅಲ್ಲಿ ಹೋದ್ರೆ ಫುಲ್ ಕಾಲು ಸುಡ್ತಾವು, ನಾವಂತೂ ಸಾಕಷ್ಟು ಸರ್ತಿ ಹೋಗೀವಿ, ಅನುಭವ ಆಗೈತಿ, ಮತ್ತು ಬೇಗ ಮಾಡಬೇಕಾಗ್ತೈತ್ರಿ, ನಿಮಗೆಲ್ಲ ಬರೋಕೆ ಸಾಧ್ಯ ಆಕೈತ್ರಿ ಅಷ್ಟು ಬೇಗ ಅಂತ ಕೇಳಿದೆ. ಆಯಿತು, ಒಂದು 7 ಗಂಟೆ ಅನ್ನೋ ಅಷ್ಟರಲ್ಲೇ ನೈವೇದ್ಯ ಸಾಧ್ಯ ಆದ್ರೆ ಮಾಡ್ಕೊ, ಇಲ್ಲಾಂದ್ರೆ ಪುಟಾಣಿ ಸಕ್ರೆ ಪೇಡೆ ತರಿಸಿ ಅಷ್ಟು ನೈವೇದ್ಯ ಮಾಡು, ಬೇಗ ಹೋಗಿ ಉಡಿ ತುಂಬ್ಕೊಂಡು ಬಂದು ಆಮೇಲೆ ನೀ ಎಲ್ಲನೂ ಅಡುಗೆ ಮಾಡು, ಆಮೇಲೆ ಊಟಕ್ಕೆ ಬರ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರ ನಾನು ನೈವೇದ್ಯಕ್ಕೆ ಬೇಳೆ ಹಾಕಿ ಸ್ವಲ್ಪ ಆದರೂ ಕಡಬ ಮಾಡ್ಕೋಬೇಕಂತೇಳಿ ಬೋರ್ವೆಲ್ಗೆ ನಮ್ಮ ಮನೆ ಹತ್ತಿರ ಇರುವ ಆಜು ಬಾಜು ಕೆಲವೊಂದು ದೇವಸ್ಥಾನ ಅದಾವು, ಆ ದೇವಸ್ಥಾನಕ್ಕೆಲ್ಲನೂ ನೈವೇದ್ಯ ಮಾಡ್ಬೇಕಂತ ಒಂದು 30 ಕಡಬ ಮಾಡಿಕೊಂಡು ಎಲ್ಲ ನೈವೇದ್ಯ ರೆಡಿ ಮಾಡಿಕೊಂಡು ಒಂದು 8 ಗಂಟೆ ಅಂದರೆ ಇಲ್ಲಿ ಸೈಟಿಗೆ ಬಂದೀವಿ ನೋಡಿರಿ. ಇಲ್ಲಿ ಬಂದ ಮೇಲೆ ಮುತ್ತೈದೆಯರು ಬೋರ್ವೆಲ್ಗೆ ಸೀರೆ ಉಡಿಸಿ ಮಾಲೆ ಹಾಕಿ ಬೋರ್ವೆಲ್ಗೆಲ್ಲನೂ ಉಡಿ ತುಂಬಿ ನೈವೇದ್ಯ ಎಲ್ಲನೂ ರೆಡಿ ಮಾಡಿಟ್ರು. ಆಮೇಲೆ ನಾನು ಮುತ್ತೈದೆಯರಿಗೆ ಉಡಿ ತುಂಬಾಕತ್ತೀನಿ. ಮುತ್ತೈದೆಯರಿಗೆಲ್ಲ ಉಡಿ ತುಂಬಿ ಅರಿಶಿನ ಕುಂಕುಮ ಹಚ್ಚಿ ಉಡಿ ತುಂಬಿ ಆರತಿ ಮಾಡಿದ ಮೇಲೆ ನಮ್ಮ ಕಡೆ ಒಂದು ಪದ್ಧತಿ ಏನಿರ್ತೈತಿ, ಮುತ್ತೈದೆಯರನ್ನಂತ ಕರೆದ ಮೇಲೆ ದೇವ್ರ ಮುಂದೆನ ಎಲ್ಲನೂ ಉಡಿ ತುಂಬಿ ಅವ್ರಿಗೆ ಆರತಿ ಮಾಡಿ ಅಲ್ಲೇನ ಊಟಕ್ಕೆ ಬಡಿಸಿ ಅವ್ರು ಊಟ ಮಾಡಿಕೊಂಡು ನೀರು ಕುಡ್ದನ ಅಲ್ಲಿಂದ ಏಳಬೇಕಾಗಿರ್ತೈತಿ. ಬಟ್ ಈ ಥರ ಸೈಟಲ್ಲಿ ಮಾಡಿದಾಗ ಬಿಸಿಲಿರೋದ್ರಿಂದ ಮಾರ್ನಿಂಗ್ ಅಷ್ಟು ಬೇಗ ಅವ್ರಿಗೆ ಊಟ ಮಾಡೋಕ್ಕೂ ಆಗಂಗಿಲ್ಲ, ಆಮೇಲೆ ಜಾಸ್ತಿ ಹೊತ್ತು ಇಲ್ಲಿ ನಿಲ್ಲಕ್ಕೂ ಆಗಂಗಿಲ್ಲ, ಬಿಸಿಲು ಇರ್ತೈತಿ. ಆ ಒಂದು ರೀಸನ್ಗೆ ಮನೆಗೆ ಹೋಗಿ ನಿಧಾನಕ್ಕೆ ಅಡುಗೆ ಮಾಡಿ ಊಟ ಟೈಮ್ಗೆ ಊಟ ಮಾಡಿಸಿದ್ರೆ ಅವರು ಸ್ವಲ್ಪ ಊಟ ಮಾಡ್ತಾರೆ. ಅಷ್ಟು ಬೇಗ 8 ಗಂಟೆಗೆ 9 ಗಂಟೆಗೆ ಊಟ ಮಾಡಿಸಿದ್ರೆ ಊಟನೂ ಮಾಡೋಂಗಿಲ್ಲ. ಅದಕ್ಕಂಥೇಳಿ ಇಲ್ಲೇ ಜಾಗದ ಮೇಲೆ ಉಡಿ ತುಂಬಿಕೊಂಡು ಹಾಗೆ ಏಳಂಗಿಲ್ಲ. ಸ್ವಲ್ಪ ಪುಟಾಣಿ ಸಕ್ಕರೆ ಆದರೂ ಕೊಡಬೇಕು, ಪೇಡೆ ಏನಾದರೂ ಒಂದು ಸಿಹಿ ಪದಾರ್ಥ ಅವ್ರಿಗೆ ತಿನ್ನಿಸಿ ನೀರು ಕುಡಿಸೇನ ಅಲ್ಲಿಂದ ಎಬ್ಬಿಸ್ಬೇಕಾಗಿರ್ತೈತಿ. ನಾನು ಪೇಡೆ ತೊಗೊಂಡು ಬಂದಿದ್ದೆ, ಪುಟಾಣಿ ಸಕ್ಕರೆ ತೊಗೊಂಡು ಬಂದಿದ್ದೆ, ದೇವರಿಗಂತೂ ಕಡಬ ನೈವೇದ್ಯ ಮಾಡ್ಕೊಂಡು ಬಂದಿದ್ದೆ. ಈಗ ಅವರಿಗೆಲ್ಲನೂ ಉಡಿ ತುಂಬಿ ಆರತಿ ಮಾಡಿ ಅವರು ಬೋರ್ವೆಲ್ಗೆ ಆರತಿ ಎಲ್ಲ ಮಾಡಿದ ಮೇಲೆ ಬಾಳೆಹಣ್ಣಿನ ಬುಟ್ಟಿ ಆಮೇಲೆ ಚುರುಮುರಿ ಬುಟ್ಟಿ ತಂದಿಡ್ತೀನಿ, ಆ ಕಡೆ ಇಟ್ಟೀನಿ. ಇಲ್ಲಿ ತಂದಿಟ್ಟ ಮೇಲೆ ಮುತ್ತೈದೆಯರನ್ನು ಪೂಜೆ ಮಾಡಿ ಆ ಬುಟ್ಟಿ ಬಿಚ್ಚಿ 1 ಡಜನ್ ಬಾಳೆಹಣ್ಣನ್ನು ಬೋರ್ವೆಲ್ ಮುಂದಿಟ್ಟು ಚುರುಮುರಿ ಎಲ್ಲ ಹಾಕಿ ನೈವೇದ್ಯ ಮಾಡಿಬಿಡ್ತಾರೆ. ಆಮೇಲೆ ಆ ಬುಟ್ಟಿ ಒಳಗಿಂದು ಬಾಳೆಹಣ್ಣನ್ನು ಮುತ್ತೈದೆಯರಿಗೆ ನಾವು ಉಡಿ ತುಂಬಬೇಕು. ಫಸ್ಟಿಗೆ ಬೋರ್ವೆಲ್ಗೆ ತುಂಬಿದ ಮೇಲೆ ನೆಕ್ಸ್ಟ್ ಅವ್ರಿಗೆ ಉಡಿ ತುಂಬಬೇಕು. ಅವ್ರಿಗೆ ಉಡಿ ತುಂಬಿದ ಮೇಲೆನ ನಾವು ಆಮೇಲೆ ನಮ್ಮ ಓಣಿ ಒಳಗೆಲ್ಲನೂ ಬೀರೋದಿರ್ತೈತಿ. ಒಂದೊಂದು ಡಜನ್ ಬಾಳೆಹಣ್ಣನ್ನು ಮುತ್ತೈದೆಯರಿಗೇನು ಒಂದು ಸ್ವಲ್ಪ ಚುರುಮರಿ 1 ಡಜನ್ ಬಾಳೆಹಣ್ಣು ಅವ್ರಿಗೂ ಕೂಡ ಮುತ್ತೈದೆಯರಿಗೆ ಉಡಿ ತುಂಬಿದೆ. ಬಾಳೆಹಣ್ಣಿನ ಬುಟ್ಟಿ ನೋಡ್ತಿರ್ಬೋದು ನೀವು, ಅಲ್ಲೇ ಐತಿ. ಚುರುಮುರಿ ಚೀಲದೊಳಗೆ ಅದಾವು. ಇವ್ರದ್ದೆಲ್ಲನೂ ಪ್ರೊಸೀಜರ್ ಮುಗಿದ ಮೇಲೆ ಇವ್ರು ಉಡಿ ತುಂಬ್ಕೊಂಡ್ಮೇಲೆ ನೆಕ್ಸ್ಟ್ ಅದನ್ನು ತರೋನು, ಕಾಲಾಗ ಬೇಡ ಇಲ್ಲಿ ತಂದು ಇಟ್ಕೊಂಡ್ರೆ ಕಾಲು ಹತ್ತಾವ ಅಂಥೇಳಿ ಅಲ್ಲೇ ಇಟ್ಟೀನಿ. ಈಗ ನೆಕ್ಸ್ಟು ಅದನ್ನು ಬುಟ್ಟಿ ಪೂಜೆ ಮಾಡಿಸಿ ಬಿಚ್ಚಿಸಿ ಬೋರ್ವೆಲ್ಗೆ ಬಾಳೆಹಣ್ಣು ಉಡಿ ತುಂಬಿ ಇವರಿಗೂ ಉಡಿ ತುಂಬಿಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಿ ಮತ್ತು ಮುತ್ತೈದೆಯರನ್ನ ಕರೆದು ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಯಜಮಾನ್ರಿಗೆ ಅದು ಊಟ ಮಾಡಿ ಇವತ್ತನ ಬಾಳೆಹಣ್ಣು ಬೀರ್ಬೇಕಂತೈತಿ. ಅಂದ್ರೆ ತಂದಿಟ್ಟು ಒಂದು 3-4 ದಿವಸ ಆಯಿತು. ಅವು ಹಣ್ಣಾದಮೇಲೆ ಅಷ್ಟೊಂದು ಬೀರೋದು ಸರಿ ಆಗಂಗಿಲ್ಲ. ಹಣ್ಣಾದದ್ದು ಬೀರಬೇಕು, ಬಟ್ ಜಾಸ್ತಿ ಹಣ್ಣಾಗಿ ಕರ್ಗಾದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಅದಕ್ಕೆ ನಾನು ಕಾರಣಾಂತರಗಳಿಂದ ಒಂದು 2-3 ದಿವಸ ಲೇಟ್ ಆಯಿತು. ಅವ್ರು ತಂದಿಟ್ಟ ಮೇಲೆ ನಾ ಶುಕ್ರವಾರ ಬರಲಿ, ಶುಕ್ರವಾರ ದಿವಸನ ಮುತ್ತೈದೆಯರಿಗೆ ಮಾಡೋಣ ಅಂಥೇಳಿ ಲೇಟ್ ಮಾಡಿದೆ. ಮಂಗಳವಾರ ಮಾಡಬೇಕಂತಿತ್ತು. ಮಂಗಳವಾರ ಮುತ್ತೈದೆಯರಿಗೆ ಹೇಳಿದ್ದೆ, ಬಟ್ ನಮ್ಮ ಏರಿಯಾದಲ್ಲಿ ಒಬ್ಬರು ಏಜ್ ಆದವ್ರು ಓಲ್ಡ್ ವುಮೆನ್ನ ಎಕ್ಸ್ಪೈರ್ ಆದರು. ಮತ್ತು ಮಂಗಳವಾರ ಕ್ಯಾನ್ಸಲ್ ಮಾಡಿ ಶುಕ್ರವಾರ ಇಟ್ಕೊಂಡಿವು. ಹಾಗಾಗಿ ಸ್ವಲ್ಪ ಬಾಳೆಹಣ್ಣು ಕೂಡ ಹಣ್ಣಾಗ್ಯಾವು. ಇದೆಲ್ಲನೂ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಮುತ್ತೈದೆಯರ್ದೆಲ್ಲನೂ ಮುಗಿಸಿ ನೆಕ್ಸ್ಟ್ ಮಧ್ಯಾಹ್ನ ಅಂದ್ರೆ ಎಲ್ಲನೂ ಬೀರಬೇಕು. ನಾನು ಮೊದಲಿದ್ದ ಓಣಿ ಒಳಗೆ ಭಾಳ ದಿವಸ ಇದ್ದೆ. ಅಲ್ಲಿ ಎಲ್ಲರೂ ಕನ್ಸ್ಟ್ರಕ್ಷನ್ದೊಳಗೆ, ಸೀಮಂತದೊಳಗೆ, ಮ್ಯಾರೇಜ್ದೊಳಗೆ ಎಲ್ಲನೂ ಬೀರ್ತಿದ್ರು. ನಮ್ಮ ಮನೆಗೆಲ್ಲ ತಂದು ಕೊಡ್ತಿದ್ರು. ತುಂಬ ದಿವಸ ಅಲ್ಲಿದ್ದೆ. ನಮ್ಮ ಮನೆಗೆ ಎಲ್ಲರೂ ಕೊಡ್ತಿದ್ರು, ತಿಂದೀವಿ. ನಾನು ಕೂಡ ಆ ಒಂದು ಏರಿಯಾದಲ್ಲಿ ಭಾಳಷ್ಟು ದಿವಸ ಇರೋದ್ರಿಂದ ಅಲ್ಲಿಯೂ ಬೀರ್ಬೇಕಂಥೇಳಿ ಐತಿ. ಮೊದಲು ಅಲ್ಲಿ ಹೋಗಿ ಎಲ್ಲರಿಗೂ ಬೀರಿ ಬಂದು ಆಮೇಲೆ ಈ ಓಣಿಯಲ್ಲಿ ಬೀರ್ತೀನಿ. ಇಷ್ಟು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ ನೋಡಿರಿ. ಈ ವಿಡಿಯೋದಲ್ಲಿ ಬರುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗೊಂದಿಗೆ ಬರ್ತೀನಿ. Thank you for watching.